ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ವಿಶೇಷ ಚೇತನರಿಗೆ ಸಂಬಂಧಿಸಿದ ಹಲವಾರು ವರದಿಗಳ ವಿಡಿಯೋಗಳನ್ನು ನೋಡ್ಬೋದು ಮತ್ತು ಅನೇಕ ಯೋಜನೆಗಳ ಮಾಹಿತಿ ಇರ್ತಕ್ಕಂಥ, ಅರ್ಜಿ ಅರ್ಜಿ ಹಾಕುವ ಬಗ್ಗೆ ಮಾಹಿತಿ ಇರ್ತಕ್ಕಂಥ ವಿಡಿಯೋಗಳನ್ನು ಗಮನಿಸ್ಬೋದು. ಅದಕ್ಕಾಗಿ ಆಲ್ ಬಟನ್ ಪ್ರೆಸ್ ಮಾಡಿ. ಬಂಧುಗಳೇ, ವಿಶೇಷ ಚೇತನರ ಬಗ್ಗೆ ಒಂದು ಸುತ್ತೋಲೆ ಬಂದಿದೆ. ಆ ಸುತ್ತೋಲೆಯ ಆಧಾರದ ಮೇಲೆ ತಮಗೆ ಈ ಒಂದು ವರದಿಯನ್ನು ಅರ್ಪಿಸ್ತಾ ಇದ್ದೀವಿ. ಆ ಸುತ್ತೋಲೆಯಲ್ಲಿ ಏನಿದೆ ಅಂತಕ್ಕಂಥ ವಿಚಾರ ನೋಡಿದಾಗ ಮಾಮಾಯಿ ಎರಡುನೂರ ಎಪ್ಪತ್ತ್ಮೂರು ಪಿ ಎಚ್ ಪಿ ಎರಡು ಸಾವಿರದ ಇಪ್ಪತ್ತೆರಡು, ಇದು ಕರ್ನಾಟಕ ಸರ್ಕಾರದ ಸಚಿವಾಲಯ ಬಹುಮಹಡಿ ಕಟ್ಟಡ, ಬೆಂಗಳೂರು, ಈ ಒಂದು ಇಲ್ಲಿಂದ ಬಂದಿದೆ. ಇದು ಯಾವಾಗಂದರೆ ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ನಿನ್ನೆ ಶನಿವಾರ ದಿವಸ ಈ ಒಂದು ಆದೇಶ ಆಗಿದೆ. ಈ ಆದೇಶ ಸುತ್ತೋಲೆಯಲ್ಲಿ ಏನಿದೆ ಅನ್ನೋದನ್ನು ಗಮನಿಸೋಣ. ಕರ್ನಾಟಕ ಸರ್ಕಾರದ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ವಿಶ್ ವಿಕಲಚೇತನರ ಕುಂದು ಕೊರತೆಗಳ ನಿರ್ವಹಣಾಧಿಕಾರಿಯನ್ನು ನೇಮಕ ಮಾಡುವ ಬಗ್ಗೆ ನೋಡಿ. ಇದು ಒಂದು ಅಧಿಕಾರಿ ನೇಮಕ ಇಲಾಖೆ, ನಮ್ಮ ಅಂಗವಿಕಲರ ಬಗ್ಗೆ ಕಾಳಜಿ ಹೊತ್ತಕ್ಕಂಥ ಸರ್ಕಾರ ಈ ಒಂದು ಹುದ್ದೆಯನ್ನು ನೇಮಕ ಮಾಡ್ತಾ ಇದೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ಕಲಂ ಇಪ್ಪತ್ತ್ಮೂರು ಬ್ರ್ಯಾಕೆಟ್ ಒಂದರಲ್ಲಿ ಸರ್ಕಾರದ ಪ್ರತಿಯೊಂದು ಸಂಸ್ಥೆಯ ಹತ್ತೊಂಬತ್ತನೆಯ ಪ್ರಕರಣದ ಉದ್ದೇಶಕ್ಕಾಗಿ ಒಬ್ಬರು ಕುಂದುಕೊರತೆಗಳ ನಿರ್ವಾ ನಿವಾರಣಾಧಿಕಾರಿಯನ್ನು ನೇಮಕ ಮಾಡತಕ್ಕದ್ದು ಮತ್ತು ಅಂಥ ಅಧಿಕಾರಿಯ ನೇಮಕದ ಬಗ್ಗೆ ಸಂದರ್ಭಾನುಸಾರ ಚೀಫ್ ಕಮಿಷನರ್ ಅವರಿಗೆ ಅಥವಾ ಸ್ಟೇಟ್ ಕಮಿಷನರ್ ಅವರಿಗೆ ತಿಳಿಸತಕ್ಕದ್ದು ಎಂದು ನಮೂದಿಸಲಾಗಿರುತ್ತದೆ. ಯಾಕಂದರೆ ನಾವು ಈಗಾಗಲೇ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದ ಬಗ್ಗೆ ಪ್ರತಿಯೊಂದು ಅಧ್ಯಾಯದ ಬಗ್ಗೆ ನಾವು ಈಗ ಸವಿಸ್ತಾರವಾಗಿ ವಿಡಿಯೋಗಳನ್ನು ಮಾಡಿವಿ, ತಾವೆಲ್ಲ ಅದು ಗಮನಿಸ್ಬೋದು. ಆ ವಿಡಿಯೋದಲ್ಲಿ ತಿಳಿಸಿದಂತೆ ಕೆಲವೊಂದು ಕಲಮುಗಳು ಈ ಒಂದು ವಿಷಯದ ಬಗ್ಗೆ ಹೇಳಿವೆ, ಅದು ತಾವು ಗಮನಿಸ್ಬೋದು. ಅದರಂತೆ ಸುತ್ತೋಲೆ ಸಂಖ್ಯೆ ಮ ಮ ಇ ಒಂದೂರ ಮೂವತ್ತೊಂದು ಪಿ ಎಚ್ ಪಿ ಎರಡು ಸಾವಿರದ ಹತ್ತೊಂಬತ್ತು ದಿನಾಂಕ ಹತ್ತು ಹತ್ತು ಎರಡು ಸಾವಿರ ಎರಡು ಸಾವಿರದ ಹತ್ತೊಂಬತ್ತು ಮತ್ತು ದಿನಾಂಕ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಸುತ್ತೋಲೆಗಳಲ್ಲಿ ಎಲ್ಲ ಇಲಾಖೆಗಳು, ಸಂಸ್ಥೆ, ನಿಗಮ, ಮಂಡಳಿ ಹಾಗೂ ಆಯೋಗಗಳು ಅಂಗವಿಕಲರ ಕುಂದು ಕೊರತೆ ನಿವಾರಿಸಲು ಅಧಿಕಾರಿಯೊಬ್ಬರನ್ನು ನೇಮಿಸುವಂತೆಯೂ ಹಾಗೂ ಈ ರೀತಿ ನೇಮಕ ಮಾಡಿದ ಅಧಿಕಾರಿಗಳ ಹೆಸರು, ಪದನಾಮ, ವಿಳಾಸ ಹಾಗೂ ದೂರವಾಣಿ ಸಂಖ್ಯೆ ಇತ್ಯಾದಿ ವಿವರವನ್ನು ರಾಜ್ಯ ಆಯುಕ್ತರು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಇವರಿಗೆ ತಿಳಿಸಲು ಕ್ರಮವಹಿಸುವಂತೆ ಕೋರಲಾಗಿದೆ. ಈ ಒಂದು ಲೆಟರ್ದಲ್ಲಿ ಹೇಳಿದೆ.
ಈ ಮುಂದುವರೆದು ದಿನಾಂಕ ಎಂಟು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಜರುಗಿದ ರಾಜ್ಯ ಮಟ್ಟದ ಅನುಷ್ಠಾನ ಸಮಿತಿ, ನೋಡಿ ಈಗ ನಿನ್ನೆ ಬಂದು ಹೇಳಿದಾಗೆ ಅನುಷ್ಠಾನ ಸಮಿತಿ ನಡೆ ನಡೀತಕ್ಕಂಥ ವಿಚಾರ ತಮಗೆ ಹಂಚ್ಕೊಂಡಿದ್ದೀನಿ. ಈ ಒಂದು ರಾಜ್ಯ ಮಟ್ಟದ ಅನುಷ್ಠಾನ ಸಮಿತಿಯ ಸಭೆಯ ನಡವಳಿಗಳಲ್ಲಿ ಸರ್ಕಾರದ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ವಿಕಲಚೇತನರ ಕುಂದು ಕೊರತೆಗಳ ನಿವಾರಣಾಧಿಕಾರಿಯನ್ನು ನೇಮಕ ಮಾಡಿರುವ ಕುರಿತು ಮಾಹಿತಿಯನ್ನು ಪಡೆಯಲು ತೀರ್ಮಾನಿಸಲಾಗಿರುತ್ತದೆ. ಸರ್ಕಾರ ಈ ಮಾಹಿತಿ ಪಡೆಯಲು ತೀರ್ಮಾನಿಸಲಾಗಿರುತ್ತದೆ. ಆದ್ದರಿಂದ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ಕಲಂ ಇಪ್ಪತ್ತ್ಮೂರರನ್ವಯ ಸರ್ಕಾರದ ಪ್ರತಿಯೊಂದು ಇಲಾಖೆ ಮತ್ತು ಅಧೀನ ಕಚೇರಿಗಳಲ್ಲಿ ಹತ್ತೊಂಬತ್ತನೆಯ ಪ್ರಕರಣದ ಉದ್ದೇಶಕ್ಕಾಗಿ ಒಬ್ಬರು ಕುಂದು ಕೊರತೆಗಳ ನಿವಾರಣಾಧಿಕಾರಿಯನ್ನು ನೇಮಿಸುವಂತೆ ನೇಮಿಸುವಂತೆಯೂ ಹಾಗೂ ಈ ರೀತಿ ನೇಮಕ ಮಾಡಿದ ಅಧಿಕಾರಿಗಳ ಹೆಸರು, ಪದನಾಮ, ವಿಳಾಸ ಹಾಗೂ ದೂರವಾಣಿ ಸಂಖ್ಯೆ ಇತ್ಯಾದಿ ವಿವರಗಳನ್ನು ರಾಜ್ಯ ಆಯುಕ್ತರು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಇವರಿಗೆ ಕೂಡಲೇ ಕಳುಹಿಸಲು ಕ್ರಮವಹಿಸುವಂತೆ ಈ ಮೂಲಕ ಕೋರಿದೆ. ಇದು ಈ ಲೆಟರ್ದ ಸುತ್ತೋಲೆದ ಅಂಶ. ಈ ಸುತ್ತೋಲೆಯನ್ನು ಯಾರಿಂದ ಬಂದಿದೆ ಅಂತಕ್ಕಂಥ ವಿಚಾರದ ತಿಳ್ಕೊಳ್ಬೇಕಾದ್ರೆ ಡಾಕ್ಟರ್ ಶಮ್ಲಾ ಇಕ್ಬಾಲ್, ಅಂದರೆ ಇವರು ಸರ್ಕಾರದ ಕಾರ್ಯದರ್ಶಿಗಳಾಗಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಹಾಗೂ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಇವರು ಸರ್ಕಾರದ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ, ಸೇವೆ ಸಲ್ಲಿಸ್ತಾ ಇದ್ದಾರೆ. ಈ ಪ್ರತಿಗಳನ್ನು ಯಾರ್ಯಾರಿಗೆ ಕಳಿಸಿದ್ದಾರೆ ಅಂದರೆ ಎಲ್ಲ ಇಲಾಖೆಗಳ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು, ಕಾರ್ಯದರ್ಶಿಗಳಿಗೆ ಮುಂದಿನ ಕ್ರಮಕ್ಕಾಗಿ ಮತ್ತು ನಿರ್ದೇಶಕರು, ವಿಶ್ ವಿಕಲಚೇತನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ನಿರ್ದೇಶನಾಲಯ, ವಿ ವಿ ಗೋಪುರ, ಬೆಂಗಳೂರು. ಮತ್ತು ಇನ್ನೊಂದು ಮೂರನೇದು ಅಂದರೆ ಆಯುಕ್ತರು, ರಾಜ್ಯ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ, ಆಯುಕ್ತರ ಕಚೇರಿ ನಂಬರ್ ಫಿಫ್ಟಿ ಫೈವ್, ಎರಡನೇ ಮಹಡಿ, ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಕಟ್ಟಡ, ರಿಶಿಲ್ದಾರ್ ರಸ್ತೆ, ಶೇಷಾದ್ರಿಪುರಂ, ಬೆಂಗಳೂರು. ಇವರಿಗೂ ಒಂದು ಪ್ರತಿಯನ್ನು ಕಳಿಸಿದ್ದಾರೆ. ಮತ್ತು ನಾಲ್ಕನೇದು ಕಚೇರಿ ಪ್ರತಿ ಮತ್ತು ಸದರಿ ಸುತ್ತೋಲೆಯನ್ನು ಇಲಾಖೆ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡುವುದು ಬಗ್ಗೆ ಅವರು ಇಲ್ಲಿ ಪ್ರತಿಯನ್ನು ಅಪ್ಲೋಡ್ ಮಾಡೋ ಬಗ್ಗೆನೂ ಹೇಳ್ಯಾರ. ಮತ್ತು ಇನ್ನು ಹೆಚ್ಚುವರಿಯಾಗಿ ಒಂದು ಶಾಖಾ ಪ್ರತಿಯಾಗಿ ಅವರು ಇಟ್ಕೊಂಡಿದ್ದಾರೆ. ಬಂಧುಗಳು, ಈ ವಿಚಾರ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ ನಾವು ಈಗಾಗಲೇ ವಿಶೇಷ ಚೇತನರ ಬಗ್ಗೆ ಸರ್ಕಾರ ಸುಮಾರು ಕಾಳಜಿಪೂರ್ವಕ ಸುತ್ತೋಲೆಗಳು, ಕಾಳಜಿಪೂರ್ವಕ ಕೆಲಸ ಮಾಡ್ತಕ್ಕಂಥ ಪ್ರಯತ್ನ ಸರ್ಕಾರ ಯಾವತ್ತೂ ಮಾಡ್ತಾನೆ ಇರ್ತಾವೆ. ಆದ್ರೆ ಯಾವುದೇ ಸರ್ಕಾರ ಆಗಲಿ, ಸರ್ಕಾರ ಮಾಡಿದ ಆದೇಶಗಳು, ಸುತ್ತೋಲೆಗಳು ಅನುಷ್ಠಾನಗೊಳಿಸ್ಬೇಕಾದ್ರೆ, ಅದನ್ನು ಕಾರ್ಯ ಕಾರ್ಯರೂಪಕ್ಕೆ ತರಬೇಕಾದ್ರೆ ಇದು ಪ್ರತಿಯೊಂದು ಇಲಾಖೆಯಲ್ಲಿರ್ತಕ್ಕಂಥ ವಿಶೇಷ ಚೇತನರ ಬಗ್ಗೆ ಕಾಳಜಿ ಇರತಕ್ಕಂಥ ಅಧಿಕಾರಿಗಳು ಕಾರ್ಯರೂಪಕ್ಕೆ ತರಬೇಕಂತ ಪ್ರಯತ್ನ ಮಾಡಿದಾಗ ಇವೆಲ್ಲ ಅನುಷ್ಠಾನಗೊಳ್ತವೆ. ಯಾಕಂದರೆ ಸುತ್ತೋಲೆ ಸುತ್ತೋಲೆಯಾಗಿ ಉಳಿಬಾರ್ದು, ಅದು ಕಾರ್ಯಗತವಾದಾಗ ಮಾತ್ರ ವಿಶೇಷ ಚೇತನರಿಗೆ ಬಹಳ ಅನುಕೂಲ ಆಗ್ತದೆ. ವಿಶೇಷ ಚೇತನರಿಗೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಪ್ರತಿಯೊಂದು ತೊಂದರೆಯಿಂದ ಮುಕ್ತರಾಗ್ತಾರೆ. ಅವರಿಗೆ ಈ ರೀತಿ ತೊಂದರೆಗಳು ಕೇಳೋರು ಮತ್ತು ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಪ್ರಯತ್ನ ಈ ಒಂದು ಅನುಷ್ಠಾನ ಸಮಿತಿ ಆಗಲಿ, ಈಗಾಗಲೇ ಹೇಳಿದಾಗೆ ಈ ಸಮಿತಿಗಳು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ರೆ ಪ್ರತಿಯೊಂದು ವಿಶೇಷ ಚೇತನರಿಗೆ ನ್ಯಾಯ ಸಿಗ್ತದೆ. ಹಾಗಾಗಿ ಈ ಸುತ್ತೋಲೆ ಪ್ರಕಾರ ಒಂದು ವಿಶೇಷ ನಿರ್ ನಿರ್ವಹಣಾಧಿಕಾರಿ ಅಂದರೆ ವಿಶೇಷ ಚೇತನರ ಈಗೇನು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರದಲ್ಲ, ಆ ಹದಿನಾರರ ಕಾಯ್ದೆಯ ಪ್ರತಿಯೊಂದು ಅಧ್ಯಾಯಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಪ್ರಸಾರ ಮಾಡಲಾಗಿದೆ. ಅದೇ ರೀತಿಯ ಪ್ರತಿ ಆ ಅಧ್ಯಾಯದಲ್ಲಿ ಬರ್ತಕ್ಕಂಥ ಕಲಂಗಳು ಮತ್ತು ಪ್ರಕರಣಗಳ ವಿವರ ಅಲ್ಲಿರ್ತದೆ. ಅದೇ ರೀತಿ ಈ ಒಂದು ಪ್ರಕರಣಗಳು ಮತ್ತು ಆ, ಈ ಒಂದು ಅಧ್ಯಾಯ ಕಲಂಗಳ ಪ್ರಕಾರ ಈ ಒಂದು ಆದೇಶ ಹೊರಡಿಸಿದ್ದಾರೆ. ಇದು ನೇಮಕ ಆದರೆ ಪ್ರತಿಯೊಂದು ಇಲಾಖೆಯಲ್ಲಿ ವಿಶೇಷಚೇತನರಿಗೆ ಕೇಳುವಂಥ ಒಬ್ಬ ಅಧಿಕಾರಿ ನೇಮಕ ಆಗ್ತಾ ಇದ್ದಾರೆ. ಇದು ಬಹಳ ಸಂತೋಷದ ವಿಷಯ. ಯಾರಂದ್ರೆ ಅಧಿಕಾರಿ ಒಂದು ವೇಳೆ ಕೇಳದೇ ಇದ್ದರೆ ನಮಗಾಗಿ ನೇಮಕ ಆದಂಥ ಅಧಿಕಾರಿಗೆ ಸಂಪರ್ಕಿಸಿ ನಮ್ಮ ನೋವು ನಲಿವು, ನಮ್ಮ ಸಮಸ್ಯೆಗಳನ್ನು ಅವರಿಗೆ ಹೇಳೋದ್ರ ಮೂಲಕ, ಅವ್ರ ಹತ್ರ ನಾವು ಹೇಳ್ಕೊಳ್ಳೋದ್ರ ಮೂಲಕ ನಮಗೆ ಮುಂದಿನ ದಿನ ನ್ಯಾಯ ಸಿಗುವ ಭರವಸೆ ಈ ಒಂದು ಸುತ್ತೋಲೆಯಲ್ಲಿ ಮೂಡಿಸಿದ್ದಾರೆ. ಅದಕ್ಕೆ ಇದನ್ನು ವರದಿ ಮಾಡಿ ತಮಗೆ ಅರ್ಪಿಸ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.